ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಬನಶಂಕರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೊಹಮ್ಮದ್ ಅಕ್ಬರ್ ರವರ ನೇತೃತ್ವದಲ್ಲಿ ಇಂದು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಪ್ರಯುಕ್ತ ಬನಶಂಕರಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯ ಮುಂದೆ ಧ್ವಜಾರೋಹಣ ನಡೆಸಿ ಸಿಹಿ ಹಂಚುವ ಮೂಲಕ ಎಲ್ಲ ಮಕ್ಕಳಿಗೆ ಕಿಟ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ವಿಶೇಷವಾಗಿ ಒಂದು ಕಿಲೋಮೀಟರ್ ಉದ್ದದ ಧ್ವಜವನ್ನು ಹಿಡಿದು ರಸ್ತೆಯಲ್ಲಿ ಮೆರವಣಿಗೆ ಮಾಡಲಾಯಿತು. ವಿಭಿನ್ನವಾಗಿ ಎಲ್ಲ ಮಕ್ಕಳಿಂದ ದೇಶಕ್ಕಾಗಿ ತ್ಯಾಗ ಮಾಡಿದ ಎಲ್ಲ ನಾಯಕರ ವೇಷ ಧರಿಸಿ ಪ್ರದರ್ಶನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಶಿವರಾಮೇಗೌಡರು, ಎಲ್ ಶ್ರೀನಿವಾಸ್ ರವರು, ಪದ್ಮನಾಭನಗರ ಗ್ಯಾರಂಟಿ ಅಧ್ಯಕ್ಷರಾದ ಪ್ರಮೋದ್ ಶ್ರೀನಿವಾಸ್ ರವರು, ಪದ್ಮನಾಭನಗರ ಕ್ಷೇತ್ರ ಉಸ್ತುವಾರಿಗಳಾದ ಮದನ್ ಪಟೇಲ್ ರವರು, ಸಂಜಯ್ ಗೌಡ ರವರು, ಪದ್ಮನಾಭನಗರ ಬ್ಲಾಕ್ ಅಧ್ಯಕ್ಷರಾದ ಎಂಪಿ ಪವನ್ ಕುಮಾರ್ ಅವರು, ಎರಡು ಸಾವಿರದ ಇಪ್ಪತ್ಮೂರು ಅಭ್ಯರ್ಥಿಯಾದ ರಘುನಾಥ್ ನಾಯ್ಡು ರವರು, ಗಣೇಶ್ ಮಂದಿರ್ ವಾರ್ಡ್ ಹರೀಶ್ ಬಾಬು ರವರು, ಅನ್ಸರ್ ಪಾಷಾ ರವರು, ಕೆ ಮಹದೇವ್, ಕೇಬಲ್ ಉಮೇಶ್ ರವರು, ಯೂತ್ ಅಧ್ಯಕ್ಷರಾದ ಕಾರ್ತಿಕ್ ರವರು, ದೌಲತ್ ಖಾನ್ ರವರು, ನಾಗೇಂದ್ರ ಕುಮಾರ್, ವಾರ್ಡ್ ಅಧ್ಯಕ್ಷರಾದ ಕಾರ್ತಿಕ್, ಸರ್ದಾರ್ ಆನಂದ್, ರಾಮಮೂರ್ತಿ, ನಾಸೀರ್ ಪಾಷಾ, ಯಡಿಯೂರ್ ಅಶೋಕ್ ರವರು, ಕಾಂತಮ್ಮ, ಮಾಲಾಶ್ರೀ ಹಾಗೂ ಇನ್ನು ಅನೇಕ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು, ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿದರು.
ಹತ್ತಾರು ಭಾಷೆಗಳ ಹೆತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಗೆ ನಗುತ್ತಾರಮ್ಮ. ಅನ್ಯರು ಬಂದರುನು ಮುದ್ದಾಡುವ ತಾಯಿ ನಮ್ಮೋರ ಅಪ್ಪಿಕೊಂಡು ನಲಿದಾಡುವೆ. ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಉಸಿರಿರುವ ತನಕ ನೀ ಭಾರತೀಯನೆಂದು ಬೀಗು, ಕೊನೆ ಉಸಿರೆಳೆವಾಗಲು ವಂದೇ ಮಾತರಂ ಎಂದು ಕೂಗು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ. ಗಂಡೆದೆ ವೀರರಲ್ಲಿ ಗುಂಡಿಗೆ ಪ್ರಾಣ ಚೆಲ್ಲಿ ನಿನ್ನನ್ನು ಬಿಡಿಸಿದ ಇದೇ ದಿನ, ಜನ್ಮವ ಕೊಡಿಸಿದ ಮಹಾದಿನ. ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಈಗ ಈ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಎಲ್ಲ ಕಡೆ ಎಲ್ಲ ವಾರ್ಡಲ್ಲೂ ನಮ್ಮ ಪಾರ್ಟಿ ಆದೇಶದ ಮೇರೆಗೆ ಪ್ರತಿಯೊಬ್ಬ ಬ್ಲಾಕ್ ಪ್ರೆಸಿಡೆಂಟ್ ಆಗಿರ್ಬೋದು, ವಾರ್ಡ್ ಎಲ್ಲರನ್ನೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದೀವಿ. ಏನು ಸ್ವತಂತ್ರ ಮೊನ್ನೆ ನಮ್ಮ ರಾಹುಲ್ ಗಾಂಧಿ ಅವರು ನಿನ್ನೆ ಒಂದು ಹೊಸದಾಗಿ ಆರ್ಡರ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಇನ್ನೂರು ಮೀಟರ್ ಪ್ರತಿ ಕಾನ್ಸ್ಟಿಟ್ಯೂನ್ಸಿ ಇಲ್ಲ, ಪ್ರತಿ ವಾರ್ಡಲ್ಲೂ ಮಾಡಿದ್ದಾರೆ. ಅದರಲ್ಲಿ ಅಕ್ಬರ್ ಅವರು ಎಲ್ಲರಿಗಿಂತ ಭಾಳ ಚೆನ್ನಾಗಿ ಮಾಡಿದ್ದಾರೆ ಎಲ್ಲದಕ್ಕಿಂತ ಈ ವಾರ್ಡಲ್ಲಿ. ಅದರಿಂದ ನಾನು ಲೇಟಾಗಿ ಬಂತು. ಅಕ್ಬರ್ ಅವರು ಭಾಳ ಕಷ್ಟ ರಿಸ್ಕ್ ತಗೊಂಡು ಎಲ್ಲರಿಗಿಂತ ಇಡೀ ಪದ್ಮಾವನದಲ್ಲಿ ಹೈಯೆಸ್ಟ್ ಆಗಿ ನಮ್ಮ ಮೇನ್ ಆಫೀಸ್ ಅಕ್ಬರ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು ಅಂತ ಹೇಳಿ.
ನಮ್ಮ ಸ್ವತಂತ್ರ ಬಂದು ಇವತ್ತಿಗೆ ಎಪ್ಪತ್ತೊಂಬತ್ತು ವರ್ಷದ ಆರ್ಥಿಕ ಶುಭಾಶಯಗಳು ಇಡೀ ಕರ್ನಾಟಕ ಜನತೆಗೆ. ಮೊದಲನೇದಾಗಿ ಇದೇ ಥರ ಇವಾಗ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರಾಗಿರಲಿ, ಸಿದ್ದರಾಮಯ್ಯ ಸಾಹೇಬರಾಗಿರಲಿ, ರಾಹುಲ್ ಗಾಂಧೀಜಿ ಅವರ ನೇತೃತ್ವದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಪ್ರತಿಯೊಂದು ಬ್ಲಾಕಲ್ಲೂ ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸಬೇಕು ಅಂತ ಹೇಳಿದರು. ಇದೇ ಥರ ನಮ್ಮ ಬನಶಂಕರಿ ಭಾಗದಲ್ಲಿ ಅಕ್ಬರ್ ಬೈ ಅನ್ ಬಂದು ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದಾರೆ. ಅವ್ರ ನೇತೃತ್ವದಲ್ಲಿ ಬಂದು ಇವಾಗ ಸ್ಕೂಲ್ ಮಕ್ಕಳಿಗೆ ವಾಟರ್ ಬಾಟಲ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಸ್ವೀಟ್ಸ್, ಬಿಸ್ಕೆಟ್ ಮೂಲಕ ಪ್ರತಿಯೊಂದು ಮಕ್ಕಳಿಗೆ ವಿತರಣೆ ಮಾಡೋ ಪ್ರೋಗ್ರಾಮ್ ಹಂಚ್ಕೊಂಡಿದ್ದೀವಿ.
ಯಾಕೆ ನಮಗೆ ಈಗ ಸ್ವಾತಂತ್ರ್ಯ ಅಂದ್ರೆ ನಮ್ಗೆ ಖುಷಿ ಆಗುತ್ತದೆ. ನಮ್ಮ ಭಾರತ ದೇಶ ಇನ್ನೂರು ವರ್ಷದ ಗುಲಾಮಗಿರಿ ಇಂದ ತೊಲಗಿ ನಮ್ಮ ಎಷ್ಟೋ ನಮ್ಮ ಈ ಗಾಂಧೀಜಿಯವರಾಗ್ಲಿ, ನೆಹರು ಅವರಾಗ್ಲಿ, ಭಗತ್ ಸಿಂಗ್ ಆಗ್ಲಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಕಿತ್ತೂರು ಚೆನ್ನಮ್ಮ, ಇವರೆಲ್ಲ ತ್ಯಾಗ ಬಲಿದಾನ ಏನ್ ಮಾಡಿದ್ದಾರೆ? ನಾವೇನು ಮಾಡ್ತಾ ಇಲ್ಲ. ನಾವು ಇಷ್ಟೊಂದು ವಿಜೃಂಭಣೆ ಮಾಡದೇ ಇದ್ರೆ ನಮ್ದು ಇದು ನಮಗೂ ಇದಿಲ್ಲ, ಮಾನ ಮರ್ಯಾದೆ ಅನ್ನೋದು ಇರಲ್ಲ. ಅವ್ರಷ್ಟು ಜೀವನ ಮುಡುಪಾಗಿಟ್ರೆ ನಾವು ಸಂಭ್ರಮ ಮಾಡದೇ ಇದ್ರೆ ಏನ್ ಪ್ರಯೋಜನ ಆಗುತ್ತೆ? ಆದ್ರಿಂದ ಈ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯದ ಶುಭಾಶಯ.
ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು ಹೇಳ್ತಾ, ಬನಶಂಕರಿ ಬ್ಲಾಕಲ್ಲಿ, ಪದ್ಮನಾಭ ನಗರ ಕ್ಷೇತ್ರ ಬನಶಂಕರಿ ಬ್ಲಾಕಲ್ಲಿ ಮೊಟ್ಟ ಮೊದಲನೇ ಬಾರಿ ಈ ತರ ವಿಜೃಂಭಣೆಯಿಂದ ಆಚರಿಸ್ತಾ ಇರೋದು. ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಮೊಹಮ್ಮದ್ ಅಕ್ಬರ್ ಅವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕಾಂಗ್ರೆಸ್ ಮುಖಂಡರಾದ ನಾಸೀರ್ ಖಾನ್ ರವರು, ಮಹಿಳಾ ಮುಖಂಡರಾದ ಮಾಲಾಶ್ರೀ ಮೇಡಮ್ ಅವರು, ಹೇಮಾ ಮೇಡಮ್ನವರು, ಸುಮಾರು ಗಣ್ಯ ವ್ಯಕ್ತಿಗಳು ಇಲ್ಲಿ ಬಂದು ಈ ಧ್ವಜ ಆವರಣವನ್ನು ಮಾಡಿ ಈ ಈ ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಇತಿಹಾಸ ಲಾಲಿ ಹಾಡಿದ್ದಾರೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸಿದೀವಿ. ಮೊಹಮ್ಮದ್ ಅಕ್ಬರ್ ಸರ್ ನೇತೃತ್ವದಲ್ಲಿ ಇಷ್ಟು ವಿಜೃಂಭಣೆಯಿಂದ ನಡೆಸ್ ನಡೆಸಿರ್ತಕ್ಕಂಥದ್ದು ತುಂಬಾ ನಮಗೆ ಹೆಮ್ಮೆ ತರದಂಥ ವಿಷಯ.
ಸರ್, ಇವತ್ತು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ನಾವು ನಮ್ಮ ಬನಶಂಕರಿ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಇವತ್ತು ಆಚರಣೆ ಮಾಡಿದ್ದೀವಿ. ಈ ಹಬ್ಬಕ್ಕೆ ಬಂದ್ಬಿಟ್ಟು ನಮ್ಮ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬಕ್ಕೆ ನಮ್ಮ ಕಾಂಗ್ರೆಸ್ನ ಮುಖಂಡರಾದ ನಮ್ಮ ಪದ್ಮನಾಭ ನಗರ ಕ್ಷೇತ್ರದಲ್ಲಿ ಇದ್ದಂತಹ ಕಾಂಗ್ರೆಸ್ ಮುಖಂಡರು ಶಿವರಾಮೇಗೌಡರು, ಎಲ್ ಶ್ರೀನಿವಾಸ್ ಅವರು, ನಮ್ಮ ಪದ್ಮನಾಭ ನಗರ ಬ್ಲಾಕ್ ಅಧ್ಯಕ್ಷರಾದ ಪವನ್ ಕುಮಾರ್ ಅವರು ಹಾಗೂ ಮಹಿಳಾ ಅಧ್ಯಕ್ಷರು ಮಾಲಾಶ್ರೀ ಅವರು ಹಾಗೂ ಮಹಿಳಾ ವಾರ್ಡ್ ಅಧ್ಯಕ್ಷರುಗಳು, ಮಹಿಳಾ ಕಾರ್ಯಕರ್ತರು ಹಾಗೂ ನಮ್ಮ ಪದ್ಮನಾಭ ನಗರ ಕ್ಷೇತ್ರದ ಉಸ್ತುವಾರಿಯಾದ ಮದನ್ ಪಟೇಲ್ ರವರು, ಶಿವರಾಮೇಗೌಡರು, ಸಂಜಯ್ ಗೌಡರು, ಆಮೇಲೆ ಬಹಳಷ್ಟು ಗಿರೀಶ್ ಅವರು, ಜಗದೀಶ್ ಅವರು, ಬಹಳಷ್ಟು ಜನ ಬಂದಿದ್ರು. ಎಲ್ಲ ಸೇರಿಬಿಟ್ಟು ಇವತ್ತು ನಾವು ಧ್ವಜಾರೋಹಣ ಮಾಡಿ ಸಿಹಿ ಹಂಚಿಕೆ ಕಾರ್ಯಕ್ರಮ ಮಾಡಿ ಸುಮಾರು ಒಂದು ನಾನ್ನೂರೈವ ನಾನ್ನೂರೈವತ್ತು ಐನೂರು ಮಕ್ಕಳು ಬಂದು ಕ್ರಿಸ್ಟ್ ಇಂಡಿಯನ್ ಕಾನ್ವೆಂಟ್ ಸ್ಕೂಲ್ ಕಡೆಯಿಂದ ನಮಗೆ ಸಪೋರ್ಟ್ ಮಾಡಿದ್ರು. ಮಾಡಿಬಿಟ್ಟು ಶಾಲಾ ಮಕ್ಕಳು ಬಂದ್ಬಿಟ್ಟು ಸುಮಾರು ಒಂದು ಕಿಲೋಮೀಟರ್ ಉದ್ದಕ್ಕೆ ನಾವು ಫ್ಲಾಗ್ ಮಾಡಿದ್ವಿ. ಒಂದು ಹಬ್ಬ ರೀತಿಯಲ್ಲಿ ಎಲ್ಲ ಫ್ಲಾಗ್ ಮೆರವಣಿಗೆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಮಾಡಿಬಿಟ್ಟು ಎಲ್ಲ ಮಕ್ಕಳಿಗೆ ಸಿಹಿ ಹಂಚಿಕೆ ಮಾಡಿ ಇವತ್ತು ಕಾರ್ಯಕ್ರಮ ಮಾಡಿದ್ವಿ ಸರ್.